ನಮಸ್ತೆ, ನಾನು ನಿಮ್ಮ ಹಲ್ಮಿಡಿ ಪುರುಷೋತ್ತಮ. ಹಲ್ಮಿಡಿ ಸಂದೇಶ ನ್ಯೂಸ್ಗೆ ಸ್ವಾಗತ. ಯುಗಾದಿ ಹಬ್ಬದ ಶುಭಾಶಯಗಳು. ನಮ್ಮ ಸ್ನೇಹಿತರಾದ ಮಲ್ಲಿಗೆ ಸುಧೀರ್ ಅವರು, ಚಿಕ್ಕಮಗಳೂರು, ಇವರು ಒಂದು ಸಿದ್ದಯ್ಯ ಪುರಾಣಿಕರವರು ಬರೆದಿರುವ ಸಾಹಿತ್ಯದ ಒಂದು ಭಾವಗೀತೆಯನ್ನು ನಿಮ್ಮ ಮುಂದೆ ಹಾಡಿದ್ದಾರೆ. ತುಂಬ ಸೊಗಸಾಗಿ ಮೂಡಿದೆ. ಅವರು ಗಾಯಕರು, ಅದರೊಂದಿಗೆ ಈ ಯುಗಾದಿಯ ಶುಭಾಶಯಗಳೊಂದಿಗೆ ಒಳ್ಳೆಯ ಸಂದೇಶವನ್ನು ನೀಡಿದ್ದಾರೆ. ಏನಾದರೂ ಆಗು, ಮೊದಲು ಮಾನವನಾಗು ಎಂಬ ಗೀತೆಯೊಂದಿಗೆ ಕೇಳಿ ಆನಂದಿಸಿ.
ಬಂಧುಗಳೆಲ್ಲರಿಗೂ ನಮಸ್ಕಾರ. ಕನ್ನಡ ನಾಡಿನ ಎಲ್ಲ ಒಳ್ಳೆಯ ಮನಸ್ಸುಗಳಿಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ರೀತಿಯಲ್ಲಿ ಒಳ್ಳೆ ಸಂದೇಶ ಇರ್ತಕ್ಕಂಥ ಒಂದು ಗೀತೆ, ಸಿದ್ದಯ್ಯ ಪುರಾಣಿಕರವರ ಸಾಹಿತ್ಯ, ಕೇಳಿ ಪ್ರೋತ್ಸಾಹಿಸಿ ಆನಂದಿಸಿ.
ಏನಾದರೂ ಆಗು, ನೀ ಬಯಸಿದಂತಾಗು. ಏನಾದರೂ ಆಗು, ನಿನ್ನಿಚ್ಛೆಯಂತಾಗು. ಏನಾದರೂ ಸರಿಯೇ, ಮೊದಲು ಮಾನವನಾಗು, ಮೊದಲು ಮಾನವನಾಗು. ಓದಿ ಬ್ರಾಹ್ಮಣನಾಗು, ಕಾದಿ ಕ್ಷತ್ರಿಯನಾಗು. ಓದಿ ಬ್ರಾಹ್ಮಣನಾಗು, ಕಾದಿ ಕ್ಷತ್ರಿಯನಾಗು.
ಶೂದ್ರ ವೈಶ್ಯನೇ ಆಗು, ದುಡಿದು ಗಳಿಸಿ ಏನಾದರೂ ಆಗು, ನಿನ್ನಿಚ್ಛೆಯಂತಾಗು. ಏನಾದರೂ ಆಗು, ನೀ ಬಯಸಿದಂತಾಗು. ಏನಾದರೂ ಸರಿಯೇ, ಮೊದಲು ಮಾನವನಾಗು, ಮೊದಲು ಮಾನವನಾಗು. ಹಿಂದೂ ಮುಸಲಿಮನಾಗು, ಬೌದ್ಧ ಕ್ರೈಸ್ತನೇ ಆಗು. ಹಿಂದೂ ಮುಸಲಿಮನಾಗು, ಬೌದ್ಧ ಕ್ರೈಸ್ತನೇ ಆಗು, ಚಾರುವಾಕನೇ ಆಗು, ಭೋಗ ಬಯಸಿ. ಏನಾದರೂ ಆಗು, ನೀ ಬಯಸಿದಂತಾಗು. ಏನಾದರೂ ಆಗು, ನಿನ್ನಿಚ್ಛೆಯಂತಾಗು. ಏನಾದರೂ ಸರಿಯೇ, ಮೊದಲು ಮಾನವನಾಗು, ಮೊದಲು ಮಾನವನಾಗು. ರಾಜಕಾರಣಿಯಾಗು, ರಾಷ್ಟ್ರಭಕ್ತನೇ ಆಗು. ರಾಜಕಾರಣಿಯಾಗು, ರಾಷ್ಟ್ರಭಕ್ತನೇ ಆಗು. ತಲೆಗಾರ, ವಿಜ್ಞಾನಿ, ವ್ಯಾಪಾರಿಯಾಗು. ಏನಾದರೂ ಆಗು, ನೀ ಬಯಸಿದಂತಾಗು. ಏನಾದರೂ ಆಗು, ನಿನ್ನಿಚ್ಛೆಯಂತಾಗು. ಏನಾದರೂ ಸರಿಯೇ, ಮೊದಲು ಮಾನವನಾಗು, ಮೊದಲು ಮಾನವನಾಗು.